ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡಿದರೆ ಅವ್ರು ಕಾನೂನು ರೀತಿಲಿ ಏನು ಮಾಡಬೇಕಿತ್ತು, ಅವ್ನು ಒಂದು FIR ready ಮಾಡಿ 3 ತಿಂಗಳು 6 ತಿಂಗಳು ಜೈಲಿಗೆ ಹಾಕ್ತಾಯಿದ್ರು.
ಕಾನೂನು ತಗೊಳ್ಳೋದು ತಪ್ಪು ಸರ್.
ಕಣ್ಣೀರಿಟ್ರಂತೆ, ಇದ್ರ ಬಗ್ಗೆ ಏನಂತೀರಿ?
ಸರ್, ಈಗ ಈ ದೇಶದ ಕಾನೂನು ನಮಗೂ ನಿಮಗೂ ಅವ್ರಿಗೂ ಎಲ್ರಿಗೂ ಒಂದೇ.
ಅವನಿಗೂ ಒಂದೇನೋ ಕಾನೂನು ನಾನು ತಪ್ಪು ಮಾಡಬಾರ್ದು ಮಾಡಿದೆ ಅಂತ ಅರಿವಾಗಿರೋದು, ತಪ್ಪಿನ ಅರಿವಾಗಿರೋದು. ಈಗ ಏನಾಗಿದೆ ಅಂದರೆ ಮಿತಿ ಮೀರಿ ಮುಗ್ದೋಗಿರೋ ಕತೆ. ಇವಾಗ ಈ ಉಪ್ಪು ತಿಂದವ್ ನೀರು ಕುಡಿಬೇಕು ಅಂತಾರಲ್ಲ, ಅದು ನೀರು ಕುಡಿಬೇಕಷ್ಟೇ. ಫಿಲಮೇಲಿ ಮಾಡೋದನ್ನ ನಿಜ ಜೀವನದಲ್ಲೂ ನಾನು ಇದೇ ಥರ ಅಂತ ತೋರಿಸಿದ್ರು ಅಷ್ಟೇ.
ಈಗಾಗಲೇ ಅಂಧರಾಗಿದ್ದಾರೆ, ಹೇಗೆ ಸರ್ ಅವ್ರಿಗೆ ಬೇಲ್ ಸಿಗ್ಬೇಕಂತೀರಾ?
ಆ್ಯಕ್ಚುಲಿ ಅವರು ಒಳ್ಳೆ ಆ್ಯಕ್ಟರು, ಆದರೆ ಅವರು ಈ ರೀತಿ ನಡ್ಕೊಂಡಿದ್ದು ಎಲ್ರಿಗೂ ಬೇಜಾರಿದೆ. ಒಳ್ಳೆ ಆ್ಯಕ್ಟ್ರು, ಅದನ್ನು ಉಳಿಸ್ಕೋಬೇಕಾಗಿತ್ತು ಅವರು. ಈ ಒಂದು ಇದಕ್ಕೆ ಕೃತ್ಯಕ್ಕೆ ಅವ್ರು ಹೋಗ್ಬಾರ್ದಾಗಿತ್ತು.
ಸರ್, ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಕಾನೂನು ತಗೊಳ್ಳೋದು ತಪ್ಪು ಸರ್.
ಈಗ ಯಾವ ಒಂದು
ಕಾನೂನು ತಗೊಳ್ಳೋದು ಅವರಲ್ಲ, ಪೊಲೀಸ್ ಇದೆ, ಸರ್ಕಾರ ಇದೆ. ಅವರು ಕಾನೂನು ತಗೊಳ್ಳೋದು ಭಾಳ ತಪ್ಪು. ಒಬ್ಬ ಸೆಲೆಬ್ರಿಟಿ ಆಗಿದ್ದು ಆ ರೀತಿ ಕಾನೂನು ತಗೊಳ್ಳೋದು ತಪ್ಪು.
ಸರ್, ಈಗ ರೇಣುಕಾ ಸ್ವಾಮಿ ಅವ್ನ್ ನೀವು ನೋಡೇ ಬಿಟ್ಟಿದ್ದೀರ ಹೇಗಿದ್ದಾರೆ ಅಂತ. ಆ ಮನುಷ್ಯನ ಹೊಡಿಲಿಕ್ಕೆ ಚಿತ್ರದುರ್ಗದಿಂದ ಕರ್ಸೋ ಬದಲಿಗೆ ಇದೇ darshan ಅವರು ಒಂದು ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ರೆ ಮುಗಿದು ಹೋಗ್ಬಿಡ್ತಿತ್ತು. ಅಂಥದ್ರಲ್ಲಿ ಕೊಲೆ ಮಾಡೋ ರೇಂಜಿಗೆ ಹೋಗ್ತಾರೆ ಅಂದ್ರೆ ಒಬ್ಬ ನಟನಾಗಿ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರಿ ಇಲ್ಲ ಅದು. ಆ್ಯಕ್ಚುಲಿ ಅವರು ಸೆಲೆಬ್ರಿಟಿ, ಸುಮ್ಮನೆ ಅಷ್ಟು ಇಂಪ್ಲೂಯೆನ್ಸ್ ಇತ್ತು ಅವ್ರಿಗೆ. ಒಬ್ಬ ಪೊಲೀಸ್ ಆಫೀಸರ್ಗೆ ಫೋನ್ ಮಾಡಿ, ಚಿತ್ರದುರ್ಗ ಪೊಲೀಸ್ ಆಫೀಸರ್ಗೆ ಹೀಗಿದೆ ನೋಡಿ ಅಂದಿದ್ರೆ ಅವರೇ ರಿಪೇರಿ ಮಾಡ್ತಾರೆ. ಇಷ್ಟಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇರಲಿಲ್ಲ.
ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಜೈಲ್ ಕಂಬಿ ಸೆರೆವಾಸ ಅನುಭವಿಸ್ತಿದ್ದಾರೆ. ನಿನ್ನೆ ಕಣ್ಣೀರಿಟ್ರಂತೆ, ಇದ್ರ ಬಗ್ಗೆ ಏನಂತೀರಿ?
ಸರ್, ಈಗ ಈ ದೇಶದ ಕಾನೂನು ನಮಗೂ ನಿಮಗೂ ಅವ್ರಿಗೂ ಎಲ್ರಿಗೂ ಒಂದೇ, ಎಲ್ಲರೂ ಒಂದೇ. ನಾನು ತಪ್ಪು ಮಾಡಿದ್ರು ಅದೇ ಶಿಕ್ಷೆ ಅನುಭವಿಸ್ತೀವಿ, ಬೇರೆಯವ್ರು ತಪ್ಪು ಮಾಡಿದ್ರು ಅದೇ ಶಿಕ್ಷೆ. ನಾನು ಅವ್ರ ಪರ ಇವ್ರ ವಿರೋಧ ಅಂತ ಅಲ್ಲ, ಎಲ್ಲರೂ ಒಂದೇ. ದೇಶದ ಕಾನೂನಿಗೆ ನಾವು ಗೌರವಿಸ್ಬೇಕು. ಅದು ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅನ್ನೋದು ಈಗ ಆಲ್ರೆಡಿ ಪೊಲೀಸವರು ತನಿಖೆ ಮಾಡ್ತಿದ್ದಾರೆ. ಅದ್ರ ಪ್ರಕಾರ ನಾವು ಹೋಗ್ಬೇಕಲ್ಲ. ಹಂಗಿದ್ರೆ ಮಾತ್ರ ಅದಕ್ಕೆ ನಾವು ಕಾನೂನಿಗೆ ಬೆಲೆ ಕೊಟ್ಟಂಗೆ ಆಗುತ್ತೆ. ಯಾರೇ ಒಬ್ಬ ದೊಡ್ಡ ವ್ಯಕ್ತಿನ ಯಾರಾದರೂ ಪೊಲೀಸರು ಅಥವಾ CBIನೋ EDನೋ ಯಾರಾದರೂ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಅದರಲ್ಲಿ ಏನಾದರೂ ತಪ್ಪು ಇದ್ದರೆ ಮಾತ್ರ ಯಾರಾದರೂ ಆರೋಪ ಮಾಡ್ತಾರೆ. ಸುಮ್ಮನೆ ಯಾರು ಆರೋಪ ಮಾಡೋದಿಲ್ಲ. ಆದರೆ ನಾನು ಹಿಂಗೆ ಹೇಳ್ತಿದ್ದೀನಿ, ನಾ ಇಂಥವ್ರ ಪರವಾಗಿ ಅಥವಾ ಇಂಥವ್ರ ವಿರುದ್ಧವಾಗಿ ಅಂತಲ್ಲ. ಈ ದೇಶದ ಕಾನೂನನ್ನ ಗೌರವಿಸಬೇಕಾಗಿರ್ತಕ್ಕಂಥದ್ದು, ಭಾರತೀಯರಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಿದ್ರೇನೆ ನಾವು ಹೇಳೋದು. ಕುವೆಂಪು ಅವ್ರು ಬರ್ದಿದ್ದಾರೆ, ಏನಂತ ಬರ್ದಿದ್ದಾರೆ? ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅಂತ ಬರ್ದಿದ್ದಾರೆ. ಅದು ಯಾವ ವಿಚಾರವಾಗಿ ಎಲ್ಲದರಲ್ಲೂ ನೆಲ ಜಲ ಭಾಷೆ ಎಲ್ಲ ವಿಚಾರದಲ್ಲೂ ಕಾನೂನು ವಿಚಾರದಲ್ಲೂ ಕೂಡ ಗೌರವಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಷ್ಟನ್ನ ನಾವು ಮಾಡೋಣ. ಸುಮ್ಮನೆ ನಾವೇನೋ ಬಂದು ಏನೋ ಒಂದು ಒಬ್ರ ಪರವಾಗಿ ಇನ್ನೊಬ್ರು ವಿರೋಧವಾಗಿ ಮಾತಾಡ್ತೀವಿ ಅಂತಲ್ಲ, ಎಲ್ರಿಗೂ ಗೌರವ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇಷ್ಟು ನನ್ನ ಅಭಿಪ್ರಾಯ.
ಒಬ್ಬ ನಟನಾಗಿ darshan ಅವರು ಕಾನೂನನ್ನ ಕೈಗೆ ಎತ್ಕೊಂಡಿದ್ದಾರೆ, ಇದೆಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಕಾನೂನು ಕೈಗೆ ತಗೊಂಡಿರೋದು ತಪ್ಪು.
ಒಂದು ರೀತಿಲಿ ಹೇಳ್ಬೇಕಂದ್ರೆ ಅದೆಲ್ಲ ಯಾರು ಮಾಡಬಾರ್ದು. ಅಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅದರದ್ದೇ ಆದಂಥ ಕಾನೂನಿದೆ. ಅವ್ನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋಕ್ಕೆ ಪೊಲೀಸ್ನವರೇ, ಕೋರ್ಟ್ ಅವರೇ. ಒಂದು ಎರಡನೇದಾಗಿ ಇವರು ಆ ಮಟ್ಟಕ್ಕೆ ಹೊಡೆದು ಸಾಯಿಸಿರೋ ತಪ್ಪು. ಏನಂದರೆ ಇದು ನಮ್ಮ ಸಮಾಜ ತಲೆ ತಗ್ಸೋ ಥರ ಆಗಿದೆ. ಎಲ್ಲ ನಟರು ಇಲ್ವಾ ಹಿಂದೆ ಎಲ್ಲ ಒಂದು ಒಳ್ಳೊಳ್ಳೆ ನಟರು ಇರ್ಲಿಲ್ವಾ? ನಾವು ಹುಟ್ಟೋಕೆ ಮುಂಚೆನೇ ಒಳ್ಳೊಳ್ಳೆ ನಟರು ಸೇರಿದ್ರು ಇರಲಿಲ್ಲ. ರಾಜ್ಕುಮಾರ್ ಅಣ್ಣ, ನರಸಿಂಹರಾಜು, ದಿನೇಶು, ಕಲ್ಯಾಣ್ ಕುಮಾರು, ಉದಯ್ ಕುಮಾರು, ರಾಜೇಶು, ಆಯಿತಾ ಅಂತ ಮುಂದೆ ಶಂಕರ್ ನಾಗು, ಅನಂತ್ ನಾಗು, ಅಂಬರೀಷ್ ಅಣ್ಣ, ವಿಷ್ಣುವರ್ಧನ್ ಅವರು, ಇವರೆಲ್ಲ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ನಡ್ಕೊಂಡವರು. ಈಗಿನ ಪೀಳಿಗೆ, ಈಗಲೂ ಈಗಿನ ಪೀಳಿಗೆಯಲ್ಲೂ ನಮ್ಮ ಶಿವರಾಜ್ ಕುಮಾರ್ ಅವರು, ರವಿಚಂದ್ರನ್ ಅವರು, ಸುದೀಪ್ ಅವರು, ಗಣೇಶ್ ಅವರು, ಯಶ್ ಅವರು ಎಲ್ಲ ಎಷ್ಟು ಚೆನ್ನಾಗಿ ಹೆಸರು ತಗೊಂಡವ್ರು. ಇವರು ಒಳ್ಳೆ ಹೆಸರು ತಗೊಂಡಿದ್ರು, ಏನೋ ಬ್ಯಾಡ್ ಟೈಮ್ ಅಷ್ಟೇ. ಆದರೆ ಮಾಡಬಾರ್ದಿತ್ತು. ಸತ್ತೋಗಿರೋ ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗಬೇಕಷ್ಟೇ. ಬೇಕಿದ್ದು ನಾವೇನು ಹೇಳೋಕ್ಕಾಗಲ್ಲ. ಯಾರು ಮಾಡಬೇಕು ಅಂತ ಮಾಡಲ್ಲ, ಅವ್ನು ಬ್ಯಾಡ್ ಟೈಮ್ ಅಷ್ಟೇ. ಆ ಒಂದು ರೀತಿ ನಡಿ ಮಾಡಬಾರ್ದಿತ್ತು, ಮಾಡವ್ರೆ, ತಪ್ಪು ಮಾಡಿರೋದು ಅಷ್ಟೇ.
ಸರ್, ಈಗ darshan ಅವ್ರಿಗೆ ಒಳ್ಳೆ ಇನ್ಫ್ಲೂಯೆನ್ಸ್ ಇದೆ, ಹಾಗೆ ನೋಡಿದ್ರೆ ಒಳ್ಳೆ ಅಭಿಮಾನಿ ಬಳಗನೇ ಇದೆ. ಅವರು ಅಟ್ಲೀಸ್ಟ್ ಒಂದು ರೇಣುಕಾಸ್ವಾಮಿಗೆ ಒಂದು ವಾರ್ನಿಂಗ್ ಕೊಟ್ಬಿಟ್ರೆ ಮುಗಿದು ಹೋಗ್ಬಿಡ್ತಿತ್ತು. ಅದು ಬಿಟ್ಟು ಕೊಲೆ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ನಾವು ಅಲ್ಲಿ ಏನು ನಡೀತು ಅಂತ ನಾವೇನು ನೋಡೋಕೆ ಹೋಗಿಲ್ಲ. ಇವರು ವಾರ್ನ್ ಮಾಡಿ ಬುಟ್ಟಿ ಕಳ್ಸೋಕ್ಕೇನೆ ಕರ್ಕೊಂಬಂದಿರೋದು ಅಂತ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು. ಅದು ಯಾರು ಹಿಂದೆ ಮುಂದೆ ಯಾರು ಹೊಡೆದವ್ರೆ, ಹೊಡೆಯಬರೋ ಜಾಗ ಹೊಡೆದವರು ಸೋದೋಗ್ಬಿಟ್ಟವನೆ. ಅವರು ಒಂದು ವಾರ್ನ್ ಮಾಡಿಬಿಟ್ಟು ಇದು ಮಾಡಿಬಿಟ್ಟು ಎಚ್ಚರಿಕೆ ಕೊಟ್ಬಿಟ್ಟು ಈ ಥರ ಮಾಡಬಾರ್ದು ಅಂತ ಹೇಳ್ಬೇಕಿತ್ತು. ಇಲ್ಲ ಅಂದರೆ ಸ್ಟೇಷನ್ಗೆ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಬೇಕಿತ್ತು. ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದರೆ ಅವ್ರು ಕಾನೂನು ರೀತಿಲಿ ಏನು ಮಾಡಬೇಕಿತ್ತು, ಅವ್ನು ಒಂದು FIR ready ಮಾಡಿ 3 ತಿಂಗಳು 6 ತಿಂಗಳು ಜೈಲಿಗೆ ಹಾಕ್ತಾಯಿದ್ರು, ಏನೋ ಒಂದು ಕ್ರಮ ತಗೊತಾಯಿದ್ರು. ಇವನು ಸೇಫ್ಟಿಯಾಗಿರ್ತಾ ಇದ್ದ darshan. ಅವನಿಗೂ ಒಂದೇನೋ ಕಾನೂನು ನಾನು ತಪ್ಪು ಮಾಡಬಾರ್ದು ಮಾಡಿದೆ ಅಂತ ಅರಿವಾಗಿರೋದು, ತಪ್ಪಿನ ಅರಿವಾಗಿರೋದು. ಈಗ ಏನಾಗಿದೆ ಅಂದರೆ ಮಿತಿ ಮೀರಿ ಮುಗ್ದೋಗಿರೋ ಕತೆ ಇವಾಗ. ಈ ಉಪ್ಪು ತಿಂದವ್ ನೀರು ಕುಡಿಬೇಕು ಅಂತಾರಲ್ಲ, ಅದು ನೀರು ಕುಡಿಬೇಕಷ್ಟೇ. ತಪ್ಪು ಮಾಡಿಬಿಟ್ಟವ್ರೆ, ಮಾಡಬಾರ್ದಿತ್ತು ಮಾಡವ್ರೆ. ಅಲ್ಲಿ ಯಾರು ಮಾಡವ್ರೆ ಅಂತ ನಮ್ಗಂತೂ ಗೊತ್ತಿಲ್ಲ, ನಾವು ನೋಡಿಲ್ಲ. ಆದ್ರೆ ನಡೆದೋಗೈತೆ. ಅದನ್ನೆಲ್ಲ ಏನೋ ಮಾಡೋಕೆ ಹೋಗವ್ರೆ, ಕೊನೆಗೆ ಸಿಹಿ ಹಾಕೊಂಡವ್ರೆ ಅಂತ ಕೋರ್ಟಲ್ಲಿ ಕಾನೂನಿಂದ ಗೆದ್ದು ಬರಲಿ ಅಷ್ಟೇ. ಮಾಡಿದರೆ ತಪ್ಪು ಅನುಭವಿಸ್ಲಿ.
ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಜೈಲ್ ಕಂಬಿ ಇದು ಎಣಿಸ್ತಾ ಇದ್ದಾರೆ. darshan ಅವರ ಒಂದು ದುರಹಂಕಾರ ಇಳೀತಂತೀರಾ?
ದುರಂಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಅವ್ರದ್ದೇ ಆದಂಥ ವರ್ಚಸ್ಸು. ಅದೇನು ಗೊತ್ತಾ, ದುರಾಂಕಾರ ಅಂದ್ರೆ ಅವ್ರು ಹುಟ್ಟುತ್ತಾವಿಂದ ಅದೇ ಥರ ಬಂದ್ಬಿಟ್ಟಿರ್ತೈತೆ. ಅದು ಮಧ್ಯದಲ್ಲಿ ಬಂದಿದ್ದಲ್ಲ ದುರಾಂಕಾರ ಅವ್ರಿಗೆ. ಅವಾಗಿನ ದುರಾಂಕಾರ ಅನ್ನೋದಕ್ಕಿಂತ ನಾನು ಅನ್ನೋದು ಸ್ವಲ್ಪ ಇತ್ತು ಅವ್ರಿಗೆ ಒಂದು. ಎರಡನೇದಾಗಿ ಅದು ನಾವು ಇದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ, ದುರಾಂಕಾರ ಅಂತಂದ್ರೆ ತಪ್ಪಾಗುತ್ತೆ. ಒಟ್ಟಲ್ಲಿ ಅವ್ರು ಬೆಳೆದು ಬಂದ ರೀತಿನೇ ಆದ ಥರ ಅವರು ಈ ರೀಲಲ್ಲಿ ಮಾಡೋದನ್ನ ರಿಯಲ್ ಆಗಿ ತೋರಿಸ್ಬಿಟ್ರು ಅಷ್ಟೇ. ಫಿಲಮಲ್ಲಿ ಮಾಡೋದನ್ನ ನಿಜ ಜೀವನದಲ್ಲೂ ನಾನು ಇದೇ ಥರ ಅಂತ ತೋರಿಸಿದ್ರು ಅಷ್ಟೇ.
ಒಬ್ಬ ಅವ್ರ ತಂದೆ ಒಬ್ಬ ವಿಲನ್, ರಿಯಲ್ ಲೈಫಲ್ಲಿ ವಿಲನ್ ಆಗಿದ್ರು ನಿಜ, ಆದ್ರೆ ರಿಯಲ್ ಲೈಫಲ್ಲಿ ಅವರು ಒಳ್ಳೆ ಗುಣದವರಾಗಿದ್ರು. ಬಟ್ darshan ಅವರು ಅವ್ರ ತಂದೆ ಮಾರ್ಗದಲ್ಲಿ ಯಾಕೆ ನಡೀಲಿಲ್ಲ ಅಂತ?
darshan ಅವರು ಅವ್ರ ತಂದೆ ಮಾರ್ಗದಲ್ಲಿ ಯಾಕೆ ನಡೀಲಿಲ್ಲ ಅಂದರೆ, ಅವರು 15 ವರ್ಷ ಇರುವಾಗಲೇ ಅವ್ರ ತಂದೆ ತೀರ್ಕೊಂಡ್ರು.
ಒಂದು ಅವರು ವಿಲನ್ ಆಗಿ ಮಾಡಿದ್ರು, ಆ ಫಿಲಮಲ್ಲಿ ಅಷ್ಟೇ ಕ್ರೂರವಾಗಿ ಕಾಣೋರು. ಅವರು ನಿಜ ಜೀವನದಲ್ಲಿ ತುಂಬ ಸಾಫ್ಟು, ತುಂಬ ಮೃದು, ತುಂಬ ಒಳ್ಳೆಯ ಜನ, ತುಂಬ ಒಳ್ಳೆಯ ವ್ಯಕ್ತಿ ಅವರು. ಆ್ಯಕ್ಟಿಂಗಲ್ಲಿ ಸೇಮ್ ನಮ್ಮ ವಜ್ರಮುನಿ ಅಣ್ಣ ಇದ್ದಾರಲ್ಲ, ಅದೇ ಥರನೇ ಅವರನ್ನು ಆ್ಯಕ್ಟಿಂಗೆಲ್ಲ ಎಲ್ಲ ಚೆನ್ನಾಗಿ ಇದು ಮಾಡೋರು. ಆದರೆ ನಿಜ ಜೀವನದಲ್ಲೂ ತುಂಬ ಒಳ್ಳೆಯ ವ್ಯಕ್ತಿ ಅವರು ತುಗೂರು ಶ್ರೀನಿವಾಸ್. ಎಲ್ಲೋ ಅವರು ಒಂದು ಕಪ್ ಚುಕ್ಕಿ ಚುಕ್ಕಿ ತೊಗೊಂಡವರಲ್ಲ, ಎಲ್ಲೇ ಯಾವುದೇ ಒಂದು ಇದ್ರಲ್ಲಾದ್ರೂ ಅಷ್ಟೇ ಇದು ಅಭಿಮಾನಿಗಳಿಗೂ ಅಷ್ಟೇ ಬೆಲೆ ಕೊಡೋರು, ದೊಡ್ಡವ್ರಿಗೂ ಬೆಲೆ ಕೊಡೋರು, ಡೈರೆಕ್ಟ್ರಿಗೂ ಬೆಲೆ ಕೊಡೋರು, ನಿರ್ಮಾಪಕರಿಗೂ ಬೆಲೆ ಕೊಡೋರು. ಆ ನಿರ್ಮಾಪಕರು ಅವ್ರನ್ನ ತುಂಬ ಗೌರವದಿಂದ ನಡ್ಸ್ಕೊತಾ ಇದ್ರು ತುಗೂರು ಶ್ರೀನಿವಾಸನ. ಇವ್ರಿಗೆ ಆ ರೀತಿ ಯಾಕೆ ಬರಲಿಲ್ವೋ ನಮ್ಗಂತೂ ಗೊತ್ತಿಲ್ಲ.
Thank you sir. ಈಗಾಗಲೇ darshan ಅವರು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ, ಕಂಬಿ ಅನಿಸ್ತಾ ಇದ್ದಾರೆ. ಬಟ್ ಅವರ ಒಂದು ದುರಹಂಕಾರ ಹಿಡಿತಾ ಅಂತೀರಾ? ಯಾಕಂತಂದ್ರೆ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಮಹಾನ್ ತಪ್ಪು. ಅಂಥದ್ರಲ್ಲಿ ಇವರು ಒಬ್ಬ ಮನುಷ್ಯನನ್ನ ಕೊಲೆ ಮಾಡೋ ಒಂದು ಇದಕ್ಕೆ ಹೋಗ್ತಾರೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ?
Whatever court law, we have to obey the law rules and we can't go against it. Whatever is our Indian Penal Code and justice, they will ಅವರು ನೋಡ್ತಾರೆ ಅಷ್ಟೇ. ಅದಕ್ಕೆ ಬಿಟ್ಟು ನನಗೇನು ಮಾಡೋಕ್ಕಾಗಲ್ಲ. Because ನಮಗೂ darshan ಇಷ್ಟ, ಎಲ್ಲರಿಗೂ darshan ಇಷ್ಟನೇ. ಕರ್ನಾಟಕದಲ್ಲಿ ಒಂದು ಫಿಲ್ಮ್ ಸ್ಟಾರಲ್ಲಿ ಸೂಪರ್ ಸ್ಟಾರ್ ಅವರು. ಸೊ ಅವ್ರಿಗೆ ಈ ಥರ ಆಗ್ತಾ ಅಂದರೆ ಕೋರ್ಟ್ ಎಲ್ಲ ನ್ಯಾಯ ನೋಡ್ತೀರ ಅದಕ್ಕೆ ಬಗ್ಗೆ.
ಬೇಲ್ ಸಿಗುತ್ತೆ ಅಂತೀರಾ ಜೂನ್ 4ನೇ ತಾರೀಕಿಗೆ darshan ಅವ್ರಿಗೆ?
ಸಿಗತ್ತೆ ಅನ್ಸತ್ತೆ, because lawyers are trying the level best to get it. Will see whatever. ನಾನು ಅದೇ ವೇಟ್ ಮಾಡ್ತಾ ಇದ್ದೀನಿ, ಸಿಗುತ್ತಾ ಸಿಗಲ್ವೋ ಅದೇ ಲಾಯರ್ಸಲ್ಲಿ ನೋಡಬೇಕು. Time says it, we can't say.
Darshan ಅವರ ಒಂದು ಫ್ಯಾನ್ ಬೇಸು ಚೆನ್ನಾಗಿದೆ, ಒಳ್ಳೆ ಕಾಂಟ್ಯಾಕ್ಟ್ ಇದೆ ಅನ್ಕೊಳ್ಬೋದು darshan ಅವ್ರಿಗೆ. ಬಟ್ ಆ darshan ಅವರು ರೇಣುಕಾ ಸ್ವಾಮಿ ಅವ್ರಿಗೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಟಿದ್ರೆ ಇಷ್ಟೊಂದು ತಲೆಬೇನೆ ಇರ್ತಿರ್ಲಿಲ್ಲ. ಬಟ್ darshan ಅವರು ಕೊಲೆ ಮಾಡೋ ಹಂತಕ್ಕೆ ಹೋಗ್ತಾರೆ ಒಬ್ಬ ನಟನಾಗಿ ಅಂದಾಗ ಇವರು ಬೇರೆ ಸೆಲೆಬ್ರಿಟಿಗಳಿಗೆ ಏನು ಹೇಳೋಕೆ ಇಷ್ಟಪಡ್ತಾರೆ ಅಂತ, ಏನು ಹೇಳೋಕೆ ನಿಂತಿದ್ದಾರೆ ಅಂತ?
ಅದು ಒಂದೊಂದು ಒಂದೊಂದು ಏನದು ಒಪಿನಿಯನ್ಸ್ ಇರುತ್ತೆ.
ಯಾಕಂದ್ರೆ ಪಾಸಿಟಿವ್ಗಿಂತ ನೆಗೆಟಿವ್ಗೆ ಜಾಸ್ತಿ ಜನ ಒಲವು ತೋರಿಸೋದು.
ಹಾಂ, ಸೊ ಏನಂದರೆ ಸ್ವಲ್ಪ ಪಾಸಿಟಿವ್ ಇರುತ್ತೆ, ಸ್ವಲ್ಪ ನೆಗೆಟಿವ್ ಇರುತ್ತೆ. We are in a society, so everyone won't support us. There are someone ಏನಾದರೂ ಡಿಸ್ಕರೇಜ್ ಮಾಡೋಕ್ಕೆ. So we should go along with the flow ಅಷ್ಟೇ, ಏನು ತಲೆ ಕೆಡ್ಸ್ಕೋಬಾರ್ದು ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.